ಈ ಗೃಹಲಕ್ಷ್ಮಿ ಏನ್ ಜಮಾ ಆಗ್ಯಾವ ಎಲ್ಲೇವು ನಿಮಗ?
ಅದನ್ನೇ ನೀ ಕೇಳ್ತೀವೋ, ಹೆಣ್ಮಕ್ಳಿಗೆ ಕೊಡ್ತಾರ ಅವರು.
ನಮ್ಮನ್ನ ಮುಂಜಾನೆ ಹೋದ್ ನಮ್ಮನ್ನ ಹಂಗ ಇಳಿಸ್ರಿ, ಬರೀ ಹೆಣ್ಮಕ್ಳನ್ನ ಅಟ್ಟ ಇಳಿಸ್ಬೇಡ್ರಿ.
ನೀನು ಆಧಾರ್ ಕಾರ್ಡ್ ತೋರಿಸ್ಲಾ, ನಿನಗೂ ಬಿಡ್ತಾರ.
ಏ ಹೌದ್ರಿಪ್ಪ ಹೌದು.
ಅವ್ರಿಗೆ ಗೊತ್ತೈತಿ, ತಂಗಿಗಳು ಹೆಂಗ್ ರಮಿಸ್ಬೇಕು ಅನ್ನೋದು ಗೊತ್ತೈತಿ ಅವ್ರಿಗೆ.
ಇಟ್ಟ ಮ್ಯಾಗ ಅವ್ರ ಬಗೆಹರಿಸ್ತಾ ಇರತ್ತ ನೀವು ತಿಳ್ಕೊಂಡಿರ್ತೀರಿ.
3 ಶಾಲ ಹೂವಿನ ಮಾಲಿ ಒಂದ್ 100 ರೂಪಾಯಿ ಹಾಕಿದ್ರ ಸಮಾಧಾನ ಮಾಡ್ಕೊಂಡ್ ಹೊಕ್ಕತ್ ನೀವು ತಿಳ್ಕೊಂಡಿರ್ಬೇಕ್ರಿ. ಅಲ್ಲೇನ್ ಪಂಚಾಯತಿ ಬಾಜು ಪ್ಲಾಟ್ಗಳದಾವಲ್ಲ, ನಾವೆಲ್ಲ ನನ್ನ ಹೆಸರ್ಲೇನ ಹಚ್ಬೇಕು.
ಯಾರ ಮನೆಯರಿ ಮಸೂತಿ ಮಾಡಿರೋವು?
ಅಲ್ಲಿ ನನ್ನ ತಾಯಿ ಬಳಗದವ್ರು ಏನು ಕೂತಿರಲ್ಲ.
ಮನೆಗೆ ಹೋಗ್ರಿವ.
ಏ ನಿಮ್ಮ ಎಲ್ಲಾರ್ಗೂ ಈ ಹಾಡಿದ ಪದ ಕೇಳಿಸ್ತಾವ್ರಿ ಇಲ್ಲಿ? ಯಾಕಂದ್ರೆ ಎಲ್ಲಾ ಸೌಂಡ್ ಬಾಕ್ಸ್ ಈ ಕಡೆ ಅದಾವಲ್ಲ, ಅದಕ್ಕೆ ನಿಮಗ್ ಕೇಳಿಸ್ತಾವಿಲ್ಲ ಅಂದಿವಿ.
ಏ ಕೇಳಿಸ್ತಾವ್ರಿ.
ಕೇಳಿಸ್ತಾವ?
ಹೌದು.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಕೂಡಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕೆ ಒಂದ್ ಸಲ ನಮಸ್ಕಾರ.
ಹೌದಿಪ್ಪ.
ಕೂತ ಹಾಡಿಕೆ ಕೇಳೋರ್ಗೆ 2 ಸಲ ನಮಸ್ಕಾರ, ನಿತ್ತ ಹಾಡಿಕೆ ಕೇಳೋರ್ಗೆ 3 ಸಲ ನಮಸ್ಕಾರ.
ಹೌದ್ರಿಪ್ಪ.
ಊಟ ಮಾಡ್ಕೊತ ಹಾಡಿಕೆ ಕೇಳೋರ್ಗೆ 4 ಸಲ ನಮಸ್ಕಾರ, ಊಟ ಹಾಕೋರ್ಗೆ 5 ಸಲ ನಮಸ್ಕಾರ.
ಹೌದು.
ಇನ್ನು ಕುರ್ಚಿ ಮೇಲೆ ಕೂತ್ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಹಾಡಿಕೆ ಕೇಳೋರ್ಗೆ 10 ಸಲ ನಮಸ್ಕಾರ.
ಹೌದಪ್ಪ ಹೌದು.
ಇನ್ನ ಐಸ್ ಕ್ರೀಮ್ ತಿನ್ಕೋತ ಹಾಡಿಕೆ ಕೇಳೋರ್ಗೆ 11 ಸಲ ನಮಸ್ಕಾರ.
ಊಟ ಮಾಡಿ ಮನೆಗೆ ಹೋಗೋರಿಗೆ 12 ಸಲ ನಮಸ್ಕಾರ.
ಇನ್ನು ನಮ್ಮ ಕಡೆನೆ ಕಾಲ್ ಮಾಡಿ ಕೂತವ್ರಿಗೆ 15 ಸಲ ನಮಸ್ಕಾರ.
ಗಪ್ರಿ, ಇದು ಸನ್ಮಾನ ಮಾಡಾಕತ್ರಿ.
ಯಾರಿಗೆ?
ನನಗರಿ. ಏ
ಅದಕ್ಕೆ ಬಸಣ್ಣ, ಈ ಗ್ರಾಮದೊಳಗ ಅಮೋಘಸಿದ್ಧನ ಜಾತ್ರೆ ಸಲುವಾಗಿ ಇಲ್ಲೇನ ಮೈಕ್ ಸಿಸ್ಟಮ್ ಮತ್ತು ಪೆಂಡಾಲ್ ಹಾಕ್ಯಾರಲ್ಲ, ನಮ್ಮ ಅಣ್ಣಗಳಿಗೂ ಕೂಡ ಮುತ್ತೂರು ಸಂಘದ ಪರವಾಗಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ಬಸವಣ್ಣ, ನಮ್ಮ ಕಮಿಟಿ ಅವರು ಬಹಳ ತ್ರಾಸು ತಗೊಂಡು ಆ ಎಲ್ಲಾ ಕಡೆನೂ ಫೋನ್ ಹಚ್ಚಿದ್ರು ಕೂಡ ಈ ಗ್ರಾಮದೊಳಗ ಇವ್ ಎರಡೇ ಮ್ಯಾಳ ಬಂದ ಹಾಡ್ಲೆ ತಿಳ್ಕೊಂಡು
ಹೌದು. ಹಾ ಹಾ. ಹೌದಾ? ಹಾಕ್ಯಾರಪ್ಪ. ಸಲ್ಲಿಸುತ್ತಾ, ಏನ್ರಿಪ್ಪ? ಹೌದು. ತಗೊಂಡು ಏನ್ ಮಾಡ್ಯಾರಪ್ಪ? ನೀವು ಸನ್ಮಾನ ಮಾಡ್ಕೋರಿ. ಸರ್ ನನಗೊಂದು ಹಾಕಿರ್ಲಿ, ಅವು ಎರಡು ಅವ್ರಿಗೆ ಹಾಕಿರ ಇವು ಮೂರು.
ಹೆಣ್ಮಕ್ಳಿಗೆ ಕೊಟ್ಟ ಕೆಟ್ಟಲ್ಲೋ. ನೀವು ಹೆಣ್ಮಕ್ಳಿಗೆ ಎಟ್ಟು ಕೊಡ್ತೀರಲ್ಲ, ಅಟ್ಟು ನಿಮ್ಮ ಮನೆ ಉಜ್ಜಳ ಹಾಕಿರ್ತದ.
ಹೌದ್ರಿಪ್ಪ. ಏ ಬರೋಬರಿ ಅದ್ರಿ, ಯಾನ್ ಹರ್ಕತ್ತಿಲ್ಲವ.
ಅವ್ರಿಗೆ ಗೊತ್ತೈತಿ, ತಂಗಿಗಳು ಹೆಂಗ್ ರಮಿಸ್ಬೇಕು ಅನ್ನೋದು ಗೊತ್ತೈತಿ ಅವ್ರಿಗೆ.
ಇಟ್ಟ ಮ್ಯಾಗ ಅವ್ರ ಬಗೆಹರಿಸ್ತಾ ಇರತ್ತ ನೀವು ತಿಳ್ಕೊಂಡಿರ್ತೀರಿ.
3 ಶಾಲ ಹೂವಿನ ಮಾಲಿ ಒಂದ್ 100 ರೂಪಾಯಿ ಹಾಕಿದ್ರ ಸಮಾಧಾನ ಮಾಡ್ಕೊಂಡ್ ಹೊಕ್ಕತ್ ನೀವು ತಿಳ್ಕೊಂಡಿರ್ಬೇಕ್ರಿ. ಅಲ್ಲೇನ್ ಪಂಚಾಯತಿ ಬಾಜು ಪ್ಲಾಟ್ಗಳದಾವಲ್ಲ, ನಾವೆಲ್ಲ ನನ್ನ ಹೆಸರ್ಲೇನ ಹಚ್ಬೇಕು.
ಯಾರ ಮನೆಯರಿ ಮಸೂತಿ ಮಾಡಿರೋವು?
ಹೆಣ್ಮಕ್ಳಿಗೆ ಕೊಟ್ಟ ಕೆಟ್ಟಲ್ಲೋ. ನೀವು ಹೆಣ್ಮಕ್ಳಿಗೆ ಎಟ್ಟು ಕೊಡ್ತೀರಲ್ಲ, ಅಟ್ಟು ನಿಮ್ಮ ಮನೆ ಉಜ್ಜಳ ಹಾಕಿರ್ತದ.
ಹೌದ್ರಿಪ್ಪ. ಏ ಬರೋಬರಿ ಅದ್ರಿ, ಯಾನ್ ಹರ್ಕತ್ತಿಲ್ಲವ. ಬಂದು ನೀವ ಇರತ್ತ ನಾನು ಹೊರಗೆ ಹಾಕಿ.
ಎರಡೂ ಮಕ್ಕಳ ಹಾಡಿಕೆ ಕೇಳಕ ಕೂಡಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕೂ ಒಂದ್ ಸಲ, ಎರಡು ಸಲ, ಮೂರು ಸಲ, 10 ಸಲ, 15 ಸಲ ನಮಸ್ಕಾರ.
ಹೌದಾ?
ಇನ್ನೇನ್ ನನ್ನ ತಾಯಿ ಬಳಗದವ್ರು ಕೂಡಿರಲ್ಲ.
ಏ ಕುಡ್ಯಾರು ಕುಡ್ಯಾರು.
ಏನ್ ನನ್ನ ತಾಯಿ ಬಳಗದವ್ರು ತುಸು ಮಂದಿ ಊಟ ಮಾಡಾಕತ್ತೀರಿ, ತುಸು ಮಂದಿ ಮಾತಾಡತ್ತೀರಿ, ತುಸು ಮಂದಿ ಹಾಡಿಕೆ ಕೇಳತ್ತೀರಿ.
ಹೌದ್ರಿಪ್ಪ ಹೌದು.
ಆದ್ರೂ ಕೂಡ ನೀವು ಎಲ್ಲಾರು ಏನ್ ಗಚ್ಚಿನ ಜಾಗ ಹಿಡಿದು ಕೂತ ಹಾಡಿಕೆ ಕೇಳತ್ತೀರಿಲ್ಲ, ನಿಮ್ಮ ಎಲ್ಲಾರಿಗೂ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದಪ್ಪ. ಅಕ್ಕವ್ರ ಮಾತಾಡುದು ಮಾತಾಡ್ತೀರಿ, ಲ್ಯಾಕಿಟ್ಟು ಮಾತಾಡ್ರಿ ನೀವು.
ಯಾಕೋ?
ಇದ್ರಾಗ ನನ್ನ ತಂದೆ ಬಳಗಕ್ಕೆ ಭೇದ ಭಾವ ಮಾಡ್ಲಾಕ್ ಹೋಗ್ಬ್ಯಾಡ್ರಿ.
ಏನತ್ತ?
ಏನ್ ಹೇಳಕತ್ತೀರಿ ನೀವು? ಕೂತವ್ರಿಗೆ ಒಂದು ಸಲ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ 8, 10, 15 ಸಲ ನಮಸ್ಕಾರ ಮಾಡ್ರಿ.
ನಿನಗೆ ಯಾಕೆ ಇಟ್ಟು ತಾಪಾಗ್ಯದ?
ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ಏನಂದಿ?
ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ಯಾವಾಗ ಕಲ್ಲು ಇದ್ರ ಅವ್ನ್ ಕಲ್ಲು ತಗೊಂಡ್ ಹೋಗಿ ಯಾವ ತಲೆ ಹೊಡಿ ಕುರ್ಸಾಲಿ ಹಂಗ.
ಅವರೆಲ್ಲ ಒಡೆಯವ್ರ ಕಡೆ ಒಂದ್ ಅಗದಾಗ ಇರಾಕವ್ರ ಕೈಯಾಗ ಕಲ್ ಸಿಗೋಲತ್ರಿ.
ಏನತ್ತ? ನಿನಗ ಮನಿಗೆರೆ ಬಾ ಜೋಕುಮಾರ್ ಅಂದಾರ ಅವ್ರು.
ಅಕ್ಕವ್ರ, ನಮ್ಮ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ.
ಏನತ್ತ? ಯಾಕು?
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು.
ನಿನ್ ಹಡಿಬೇಕಾದ್ರ ಮಣ್ಣು ತಿಂದು ಹೊಡೆದಾರ?
ಹೌದಲ್ರಿಪ್ಪ.
ನಿನಗೆ ಹೆಂಗ್ ಗೊತ್ತಾಗ್ಯದ?
ನಾನ್ ನೋಡ್ರಿ ಗುರ್ತಾಗಲ್ಲನ್ರಿ.
ಹೆಂಗ?
ಎಷ್ಟು ಕೆಂಪು ಹುಟ್ಟೆ ನೋಡ್ರಿ.
ಅದಕ್ಕ ನನ್ನ ತಾಯಿ ಬಳಗನ ನಿನಗ ಅಟ್ಟ ತಾಪಾಕದ.
ಹೌದು ಹೌದು.
ನೀ ನನ್ನ ತಾಯಿ ಬಳಗದವ್ರಿಗೆ ಹಿಂಗ ಕೀಳಾಗಿ ಮಾತಾಡಕ್ ಹೋಗ್ಬೇಡ.
ಯಾಕ್ರಿವಾ?
ಯಾಕಪ್ಪ ಅಂತ ಕೇಳಿದ್ರ ನಿಮಗೂ ಎಲ್ಲ ತಿಳಿದಿರುವಂತ ವಿಷಯದ.
ಹೌದು.
ಒಂದು ಮನಿ ಒಳಗ ಹೆಣ್ಮಗಳು, ಒಬ್ಬಕ್ಕಿ ಹೆಣ್ಮಗಳು 10 ಗಂಡ ಹಡದ್ರು ಕೂಡ ಒಂದ್ ಹೆಣ್ಮಗಳು ಹಡಿಲಿಲ್ಲ ಅಂದ್ರ ಆ ಹೆಣ್ಮಗಳು ಬಂಜಿನಿ ಅತ್ತ.
ಹಾ ಹಾ. ಅಲ್ಲ ಅವನು. ಹೌದು ಹೌದು.
ಈ ರೂಢಿ ಒಳಗಿರುವಂತ ಮಾತದ.
ಹಾ ಹಾ.
ಮನಿ ಒಳಗ ಗಂಡ್ಮಕ್ಳಿದ್ರ ಆ ಮನಿ ಪದ್ಧತಿನೇ ಬೇರೆ ಇರ್ತದ.
ಹೌದಿಪ್ಪ ಹೌದು.
ಆ 10 ಮಂದಿ ಗಂಡ್ಮಕ್ಳೊಳಗ ಒಬ್ಬಕ್ಕೆ ಹೆಣ್ಮಗಳಿದ್ಲ ಅಂದ್ರ ಆ ಮನಿ ಕಳ, ಆ ಮನಿ ಲಕ್ಷಣ ಹೆಂಗ ಹೊಳಿತಿರ್ದ ಅಂತ ಹೇಳಿ ನಿಮಗೂ ಗೊತ್ತಿದ್ದ ವಿಷಯ ಅದ.
ಹಾ ಹಾ. ಅದರಿ ಅದ.
ಅದೇ ರೀತಿ ಈ ದೈವನಂತ ಮನಿಯೊಳಗ ಎಲ್ಲಾ ನನ್ನ ತಂದಿ ಬಳಗದವ್ರು ನೀವು ನೂರಾರು ಜನ ಕೂಡಿರ್ಬೇಕು ಕರೆ.
ಹೌದಾ? ಏ ಕುಡಿಯಾರಲ್ರಿವ.
ನಿಮ್ಮ ನೂರಾರು ಜನದೊಳಗ ಮುತ್ತಿನಂತ ನಮ್ಮ ತಾಯಿಗಳು ಹೆಂಗ ಕೂತಾರ ನೋಡ್ ಬಸನ್ನ.
ಹೆಂಗ ಕೂತಾರಿವ?
ಅವ್ರು ಬಂದು ಕೂತ್ ಕೂಡ್ಲೇನ ಈ ಸಬದ ಕಳಿನೇ ಬ್ಯಾರೆ ಆಗ್ಬಿಟ್ಟದ.
ಹೆಂಗ್ರಿಪ್ಪ?
ಹೆಂಗ ಕೂತ ಹಾಡಿಕೆ ಕೇಳ್ತಾರ ನೋಡು.
ಹೆಂಗ್ರಿವ?
ತಲೆ ತುಂಬ ಸೆರಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಾಕೊಂಡು, ಮೈ ತುಂಬ ವಸ್ತ ಒಡವಿ ಹಾಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ಚಿಂಚಲಿ ಮಾಯಕ್ಕನೇ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹಚ್ಕೊಂಡು, ಹಾಕೊಂಡು, ಹಾಕೊಂಡು ಹಾಕೊಂಡು, ಹಂಗ
ಸಾಕ್ಷಾತ್ ಚಿಂಚಲಿ ಮಾಯಕ್ಕ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೌದು. ಚಂಚಲೆ ಮಾಯಕ್ ಹಿಂಗ ಉದ್ದ ಕಾಲ್ ಮಾಡ್ಕೊಂಡ್ ಕೂತಾಳೆ ಅನ್ನೋರ್ ಗುಡಿಯಾಗ್ರಿ.
ನಿನಗೆಲ್ಲಿ ಕಾಣಿಸ್ತು?
ಅಲ್ಲಿ ನೋಡ್ರಲ್ಲಿ ನಮ್ಮವ್ವ ಹೆಂಗ್ ಕೂತಾರು.
ಏಯ್ ಹಂಗಿಲ್ಲ.
ಹೌದು.
ಯಾಕಪ್ಪ ಕೇಳಿದ್ರಿ, ಇವತ್ತ ತಾಯಿ ತಂದೆ ಅಂದ್ರೆ ಇವತ್ತು ನಮಗ ದೇವ್ರ ಸಮಾನ.
ಇದ್ದಂಗ್ರಿಪ್ಪ.
ಅದಕ್ಕ ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಬಂದಿರಿ.
ಹೌದ್.
ಇಂಥ ಅಡವಿ ವಸ್ತಿಯೊಳಗ ಮಧ್ಯಾಹ್ನ ಬಿಸಿಲೊಳಗ ಬರೇ ದೇವ್ರಿಗೆ ನೈವೇದ್ಯ ಮಾಡ್ಕೊಂಡು ಹೋಗ್ಬಾರ್ದು, ಬರೇ ದೇವ್ರ ಪ್ರಸಾದ ತಿನ್ಕೊಂಡು ಹೋಗ್ಬಾರ್ದು ತಿಳ್ಕೊಂಡು ಹೊತ್ತು ಮುಣುಗುತ್ತನನು ಗುರುನಾಥನ ನಾಮಸ್ಮರಣೆ ಅವ್ರು ಹಾಡ್ತಾರ, ನಾವು ಕೇಳ್ಬೇಕತ್ತೆ.
ಹೌದ್. ಹೌದು. ಏನ್ ಮಾಡ್ಯಾರಿವ? ಹೌದಾ?
ನೀವೇನ್ ಭಕ್ತಿ ಪೂರ್ವಕವಾಗಿ ಕೂತಿರಲ್ಲ.
ಏ ಕೂತಾರಲ್ರಿಪ್ಪ.
ನೀವೇನು ಇಲ್ಲಿ ಎಷ್ಟೋತನ ಬಂದ ಹಾಡಿಕೆ ಕೇಳಕ್ ಕೂಡ್ತಿರಲ್ಲ, ಅಟ್ಟ ನಿಮ್ ಮನಿ ಒಳಗ ಅಮೋಘ ಸಿದ್ಧ ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತ, ಆಯಸ್ಸ, ನೆಮ್ಮದಿ ವರ್ಷಗಟ್ಲೆ ನಿಮ್ ಮನಿಯೆಲ್ಲ ತುಂಬಿ ಕಳಿಸ್ತಾನ, ನಿಮ್ ಮನಿ ತುಂಬಿ ಕಳಿಸ್ತಾನತ್ತೆ ಸಭದೊಳಗ ಹೇಳು ಮಾತದ.
ಹೌದಾ? ಹೌದ್ರಿಪ್ಪ, ಹೌದು.
ಅದಕ್ಕ ಹಗಲ್ ಕಾರ್ಯಕ್ರಮ ಇರುವುದರಿಂದ ಸ್ವಲ್ಪ ಮಾತೊಳಗ ವ್ಯತ್ಯಾಸ ಆಕ್ಕವ.
ಹೌದ್. ಅಕ್ಕವ್ರಿ, ಅಕ್ಕವು.
ಯಾಕಂದ್ರ ನೀವು ದಾನ್ಲಿ ಮಾಡ್ತೀರಿ, ನಾವು ದಾನ್ಲಿ ಮಾಡ್ತೀವಿ.
ಏ, ಮಾಡ್ತೀರಿಪ್ಪ.
ಸ್ವಲ್ಪ ಅಸ್ತವ್ಯಸ್ತ ಆಕ್ಕವ.
ಇದ್ರಾಗ ದನಿಗೆ ಮಾಡಲಿ ಪರ್ಕ್ ಅದ ಸ್ನ್ಯಾ.
ಏನತ್ತ?
ನಾವ್ ಒಟ್ ಮೈಕ್ ತಗೊಂಡ್ ದನಿಗೆ ಮಾಡ್ತೇವೆ, ಅವ್ರ ಮೈಕ್ ತಗೊಳಲ್ದ ದನಿಗೆ ಮಾಡ್ತಾರೆ, ಇಷ್ಟೇ ಪರ್ಕ್ ಅದ ಇದ್ರಾಗ.
ನಿಮಗ ರೊಕ್ಕ ಕೊಟ್ಟಾರ, ಅದಕ್ಕೆ ನಿಮಗ ಮೈಕ್ ಕೊಟ್ಟಾರ.
ಹೌದು.
ಅದಕ್ಕ ಎರಡೂ ಮ್ಯಾಗಲಾಗುವಂತ ತಪ್ಪನ್ನ ಬಾಜು ಒತ್ತಿ, ಯಾವ ರೀತಿ ನಿಮ್ಮ ಮನಿ ಒಳಗ ಮಕ್ಕಳು ತಪ್ಪು ಮಾಡಿದಾಗ ಇದು ನನ್ನ ಮಗ ತಪ್ಪು ಮಾಡೈತಿ, ನನ್ನ ಮಗಳು ತಪ್ಪು ಮಾಡೈತಿ ಅಂತ ಸಹಕರಿಸ್ಕೊಂಡು ಹೋಗ್ತಿರಲ್ಲ, ಅದೇ ರೀತಿ ಎರಡೂ ಮ್ಯಾಗಲಾಗಂತ ತಪ್ಪನ್ನ ಬಾಜು ಒತ್ತಿ, ಒಪ್ಪನಂತದ ನಿಮ್ಮ ಉಡಿ ಒಳಗ ಹಾಕೊಂಡು, ಹೊತ್ತು ಮುನಿಗೆ ನಮ್ಮ ಊರಿಗೆ ನಮಗ್ ಕಳಿಸ್ಕೊಡ್ಬೇಕತ್ತೆ.
ಒತ್ತಿ. ಹೌದಾ? ಒತ್ತಿ. ಹಾಕೊಂಡು.
ಮತ್ತೊಮ್ಮೆ ದೈವದಲ್ಲಿ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
Okay, okay, okay.
ಅದಕ್ಕ ನಮ್ಮ ಹಿರಿಯರು ಮಾಸ್ತರ್ಗಳಿಗೆ ಬಾಳ ಮಾತಾಡ್ಬೇಡ ಅಂತ ಹೇಳಿದ್ರು.
ಹೌದ್ರಿಪ್ಪ.
ಅದಕ್ಕೆ ಇನ್ನೊಬ್ರು ಬಂದು ಬರೇ ಮಾತಾಡ್ಲಿಕ್ಕಂದ್ರ ಜನರಿಗೆ ರುಚಿ ಹೊಂದಂಗಿಲ್ಲ.
ಹೌದು.
ಏನಾದ್ರೂ ಒಂದು ಸಣ್ಣ ವಿಷಯ ಇಡತ್ತ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಆ ವಿಷಯನು ಅವರೇ ಹೇಳಿ ಹೋಗ್ಯಾರ.
ಹೌದು.
ಒಂದ್ ಅತ್ತಿ ಸೊಸಿ ಎರಡ ವಿಷಯನ ಇಡತ್ತ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಇದ್ರಾಗ ಯಾವ್ದು ನೀವು ಹಿಡಿತೀರಿ ಹಿಡೀರಿ, ಅವ್ರು ಯಾವ್ದು ಹಿಡಿತಾರ ಅವ್ರು ಹಿಡಿಲಿ.
ಹೌದು.
ಹಂಗ ಹೇಳ್ಯಾರ. ನಮ್ಮ ಕ್ಯಾಲಿ ಮುಗಿಗುಡ್ದ ನಮ್ಮ ವಿಷಯ ಯಾವ್ದೈತೆ ಅಂತ ಹೇಳುದದ ಬಸನ.
ಓಕೆ ರೀಪ್ಪ, ಓಕೆ.
ನನ್ನಪ್ಪ ಲಿಂಗ ಬೀರನ ದೇವರ ತಪಸ್ಸನ್ನ ಮಾಡ್ತಾನ ಯಾವುದರ ಸಲುವಾಗಿ?
ಹೌದಾ? ಹಾ.